ಯವ್ವ, ಹುಷಾರ್ ಬೇವ ನಮ್ಮ ಅತ್ತೆವ, ನಮ್ಮ ಅತ್ತೆವ ಇರಕ್ಕೆ ಒಬ್ಬಕ್ಕೆ ಬೇವ. ಹುಷಾರ್ ಹಾಬೆ, ಹುಷಾರಿಕ್ ಮ್ಯಾಗ ಒಂದಿಟ್ಟು ಕಣ್ಣಿಡ್ರಿ. ಅಯ್ಯವ್ವ, ಕಣ್ಣಿಟ್ಟಿದ್ದಕ್ಕಲ್ಲ ಹಿಂಗ ಕಂಗಾಲಾಗಿ ನಡ ಮರ್ಕೊಂಡು ಕಾಲು ಮರ್ಕೊಂಡು ಏನೇನು ಮುರಿದಾವ, ಏನೇನು ಲೂಜಾಗ್ಯಾವ ಯಾರಿಗೆ ಗೊತ್ತ. ಯವ್ವ, ಅಳಾಕ್ ಹೋಗ್ಬೇಡ ಯವ್ವ ನೀನು. ಇಲ್ಲಡ, ಎಷ್ಟು ಪಿರ್ತೈತಿ ಯವ್ವ ನಿನಗೆ ಅತ್ತಿ ಮ್ಯಾಗ ಎಷ್ಟು ಪಿರ್ತೈತಿ. ಅಳಬೇಡ, ನಾ ಏನು ಹೇಳಕತ್ತೀನಿ, ಅಳಾಕ್ ಹೋಗ್ಬೇಡ. ಏನ ಬೆಂಗಳೂರಿಗೆ ಹೋಗಾಕ ಟೈಮ್ ಆತ ಬೇ ಟ್ರೇನ್. ಯಪ್ಪ ಇರಡ, ಆಕೆ ಹಂಗ ಅಳ್ಕೊಂತ ನಿಂತ ನಿಂತ ಬಿಡ್ತಾಳ. ಏನಾಗೈತಿ ಈಗ ಬೀಗರಿಗೆ? ನಾ ಇರ್ತೇನಿ, ನಾ ಜಪಾನ್ ಮಾಡ್ತೇನಿ, ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಏನು ಹೇಳಕತ್ತ ನಾನು? ಹಾ, ಹೋರಿ ಹೊಂಡ್ರಿ, ಲೇಟ್ ಆಕತ್ ಹೊಂಡ್ರಿ. ಹೋಗ ಹಡಿಬಿಟ್ಟಿ ಮತ್ತಿನ್ನದಿಟ್ಟು ಹೊತ್ನ್ಯಾಗ ಏನ್ರ ಆಗಿ ಹಿಗಿತದೇನ ಅಂತಾರಲ್ಲ, ತಣ್ಣಗ ಬೆಂಗಳೂರು ಟ್ರೈನ್ ಹತ್ನಿ ಹೇಳ್ತಾನ ಈಕಿನ ನಾ ನೋಡ್ಕೊಂತಾನಂತ. ಅತ್ತಿಯಾರ ಹುಷಾರಿ, ನಾ ಹೋಗಿ ಬರ್ತೇನಂತ. ಎಲ್ಲಾರು ಎಂತ ಚಂದ ಹೋಗುದು, ಎಲ್ಲಾರು ಕೂಡ ಇರುದು. ಇವ್ರ ಆಫೀಸಿಗೆ ಹೋದಾಗ ನಾ ಒಬ್ಬೇಕೆ ಹಾಕೀನಿ, ನೀವು ನನ್ನ ಜೊತೆಗಿದ್ರೆ ಭಾಳ ಖುಷಿ ಆಕೈತಂತ ಖುಷಿ ಪಡೋ ಟೈಮ್ನಾಗ ದೇವ್ರಿಗೆ ನನ್ನ ಖುಷಿ ಸೇರ್ಲಿಲ್ಲ ನೋಡ್ರಿ ಅತ್ತಿಯಾರ, ನನ್ನ ಖುಷಿ ಸೇರ್ಲಿಲ್ರಿ. ಅಲ್ಲಿ ಹೆಂಗೆ ಎಣ್ಣೆ ಬಿತ್ತೋ, ನೀವು ಹೆಂಗೆ ಜಾರಿ ಬಿದ್ರೋ ನನಗೆ ಬಂದು ಅರ್ಥ ಆಗ್ಲಿಲ್ರಿ ಅತ್ತಿಯಾರ. ಭಾಳ ಮನ್ಸಿಗೆ ನೋವಾಗಕತ್ತೈತ್ರಿ ನಿಮ್ಮನ್ನ ಬಿಟ್ಟು ಹೋಗಾಕ ನನಗೆ. ಯವ್ವ, ಏನು ಮಾಡೋದೇವ, ಬೇಕಲ್ಲ ಅದಕ್ಕೂ ಪಡ್ಕೊಂಡು ಬಂದಿರ್ಬೇಕು ಬೇ. ಸಸಿ ಕೂಡ ಮಗನ್ ಕೂಡ ಇರ್ಬೇಕಂತ. ಹೊಲ ಬಿಡುವ, ಏನು ಮಾಡೋದು? ಒಂದಿಟ್ಟು ಆರಾಮಾಗಿಂದ ಒಂದಿಟ್ಟು ಅಡ್ಡಾಡಕ್ ಬಂದಿಂದ ನಾನೇ ಎಲ್ಲ ಬರ್ತೇನಂತ ಹೊತ್ತಾಕತ್ತೇನೆ ನಿಮ್ಗೆ. ಹೋಗಿ ಬರುವ, ಹೋಗಿ ಬರ್ರಿ.
ಹೆಂಗಾತನ ಬೇವ ಇದು? ನಾನು ಎಷ್ಟು ಹಾರಾಸ್ಕೊಂಡಿದ್ದೆ, ಇಷ್ಟರು ಕೂಡ ಇರೋದು, ಇಷ್ಟರು ಕೂಡ ನನಗೂ ಯಾವುದು ಟೆನ್ಷನ್ ಇರಂಗಿಲ್ಲ ಅಂತಂದು.
ನಾ ಹೋಗಿ ಬರ್ಲಾರಿ ಅತ್ತಿಯಾರ. ಕರೆ ಅತ್ತಿಯಾರ, ನನಗೆ ಒಂದು ಈಟ್ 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 ಈಟನು ಎಳ್ಳು ಕಾಳಷ್ಟು ಬೆಂಗಳೂರಿಗೆ ಹೋಗಕ್ ಮನಸ್ಸಿಲ್ರಿ ಅತ್ತಿಯಾರ. ನಿಮ್ಮನ್ನ ಬಿಟ್ಟು, ನಿಮ್ಮನ್ನ ಇಂಥ ಸ್ಥಿತಿ ಒಳಗೆ ಬಿಟ್ಟು ನನಗೆ ಬೆಂಗಳೂರಿಗೆ ಹೋಗೋದು ಹೆಂಗ ಅಂತ ವಿಚಾರ ನಡೆದು ಬಿಟ್ಟೈತ್ರಿ. ಏನ್ ಮಾಡ್ಬೇಕನ್ನೋದು ಗೊತ್ತಾಗವಲ್ರಿ ಅತ್ತಿಯಾರ, ಏನ್ ಮಾಡ್ಬೇಕನ್ನೋದ ಗೊತ್ತಾಗವಲ್ರಿ. ಆದ್ರೆ ಏನ್ ಮಾಡೋದ್ರಿ ಅತ್ತಿಯಾರ, ಹೋಗ್ಲಂಗನು ಬಿಡಾಕಾಗಂಗಿಲ್ರಿ. ಯಾಕಂದ್ರೆ ಇವ್ರ ಆಫೀಸಿಗೆ ಹೋದ್ರ ಪಾಪ ದಿನ ಒಂದಕ್ಕೂ ಡಬ್ಬಿ ಹೊರಗ ತಿನ್ನೋದಾಗೈತಂತ್ರಿ ಪಾಪ. ಅದಕ್ಕೆ ರೀ ಹುಷಾರ್ ನೋಡ್ರಿ ಅತ್ತಿಯಾರ, ನನ್ನ ಮನಸ್ಸು ಪೂರ್ತಿ ಈ ಕಡೆ ಇರ್ತೈತ್ರಿ. ನಿಮ್ಮಿಬ್ರಿಗೂ ಮತ್ತಿನ್ ಎಷ್ಟು ನಾಟಕ ಹಚ್ತಾರ, ಎಷ್ಟು ನಾಟಕ ಮಾಡ್ತಾರ, ಎಷ್ಟು ಎಷ್ಟು ಅದಾರ ನೋಡಿ ಇಬ್ರು ತಾಯಿ ಮಗಳು. ಏನ ನೀವ ಇಬ್ರು ಕೂಡ ಕೊಬ್ಬರಿ ಎಣ್ಣೆ ಹಾಕಿ ಪಾಪ ಅವ್ರನ್ನ, ಪಾಪ ಅವ್ರ ನಡ ಮುರಿಯಾಕ ಹಚ್ಚಿಗೆ ನಾಟಕ ಮಾಡಕತ್ತೀಯ ನೀನು? ಮತ್ತಿನ ಅಲ್ರಿ ದೀಪಾ ಚಿಕ್ಕಮ್ಮಾರ, ಅಲ್ರಿ ಕರೆ ಐತ್ ಬಿಡ್ರಿ ನೀವು ಹೇಳೋದು. ಇಂಥ ಪರಿಸ್ಥಿತಿ ಒಳಗ ನಿಮ್ಮ ಅತ್ತಿಯರ್ನ ಬಿಟ್ಟು ನೀವು ಹೆಂಗ್ ಹೋಗಿರಿ ಬೆಂಗಳೂರಿಗೆ? ಈ ಹಡಿ ಬಿಟ್ಟಿನ ಲೆಕ್ಕ ಹಾಕೊಳಂಗ್ ಕಾಣ್ತತಿ. ಈ ಹಡಿ ಬಿಟ್ಟಿ ಲೆಕ್ಕ ಮಾತ್ರ ಮಾಡಿಬಿಡಬಾರ್ದು. ಏ ದೀಪಾ, ಹತ್ತಕತ್ ಬೇ, ಟ್ರೈನ್ ಬರೋ ಟೈಮ್ ಆತನ, ಜಗ ಬಿಡ್ರಿ. ನೀನೇನು ಬಾಳ ಇಲ್ಲಿ ಟೈಮ್ ಆಗತಿ, ಜಗ ಬಿಡ್ರಿ ಹೇಳ್ತಾನ ನಾನು. ಹಂಗಲ್ರಿ ಅತ್ತಿಯರ, ಸ್ವಲ್ಪ ಸಮಾಧಾನ ಹಿಡ್ಕೋರಿ ಅತ್ತಿಯರ. ನೀವು ಹೆಂಗಂತೇನ್ರಿ ನಾ ವಿಚಾರ ಮಾಡಿ ಜೇರ್ ಕರ್ತಾರಿ ಅತ್ತಿಯರ. ನಾನು ಇವರು ಕೂಡಿ ಎಲ್ಲಾರ ಟೂರ್ಗೆ ಹೋಗು ಮುಂದ್ರಿ. ಆ ರೀ, ನಿಮ್ಮದೇನ್ರ ನಡ ಗಿಡ ಮುರಿದು ಲಟಕ್ಕಂದು ನೀವೇನ್ರ ಹೋಗಿ ಹಿಂಗ ಆಂಟಿಯರ್ ಮಕ್ಕೊಂಡಾರಲ್ರಿ, ಹಂಗ ಆರಾಮಾಗಿ ಮಕ್ಕೊಂಡ್ ಬಿಟ್ರಿ ಅಂದ್ರ ಅವಾಗ ನಾನು ಇವ್ರು ಕೂಡ ಟೂರಿಗೆ ಹೋದ್ರ ನಿಮಗೆ ಹೆಂಗ ಅನಸ್ತೈತಿ ಹೇಳ್ರಿ. ಇಲ್ ತಗೋರಿ ಅತ್ತಿಯರ, ನಡ ಮುರ್ದೈತಿ, ಯಾಕೆ ಮುರಿವಲ್ದಾಕ್ ನಿಮ್ದು? ಕರ್ಕೊಂಬಂದು ನಮ್ಮ ಅವನ್ ನಿಮ್ಮನ್ನ ಜಾಪಾನ್ ಮಾಡಕ್ ಇರ್ತೇನಂತ, ನಮ್ಮ ಅವನ ಕಡೆ ನೀವು ಜಾಪಾನ್ ಆಗ್ರಿ, ನಾನು ನನ್ನ ಗಂಡ ಕೂಡಿ ಹೊಕ್ಕೇವ ಅಂದ್ರ ನಿಮಗೆ ಏನ್ ಅನಸ್ತೈತ್ರಿ ಅತ್ತಿಯರ? ಸರ್ಜನಿ ಮಸಾಯಕ್ ಮಸಡಿ ಕೆತ್ತೊಂಗ್ ಕಪಾಳ ಗಡ್ಡಿ ಕೊಡ್ತಿದ್ನಿ, ತೆರಿಗ್ಯಾಡ ಬಿದ್ದಿರ್ಬೇಕು ಏನ? ಹಾ, ನನ್ನ ನನ್ ಬಾಗಸ್ತೀನಿ ಮುಂಗಡಿರ್ತಾನ ನನ್ನ ನಡ ಮುರಿದ ನನ್ನ ಹಾಳ್ಗುಂಡಿ ಬಿದ್ಕೊಂಡು ಹೋಗ್ಬೇಕು ಅನ್ನೋದನ್ನ. ಹಾ, ನನ್ನ ನಡ ಮುರಿಯಾಕ ಹಚ್ಚಲ್ಲ ಹಿರೇತನ ಮನಿದೋಟು ಹಿರೇತನ ಪರಿ ಆಗ್ಬೇಕ ಮಾಡಿ ಏನ್ ಕಾಣಿಸ್ತೈತಿ ನೀನು? ನೀನ್ ಏನಿಲ್ಲ, ನೀನು ನಿಗಿಚ ಬಿಟ್ಟ ನೀ. ಹಾ, ನನ್ನ ನನ್ನ ನಡ ಮುರಿದು ಆ ನನ್ನ ಮ್ಯಾಗ ಮಂಚದ ಮ್ಯಾಗ ಮನಗಿಸಿ ಗಂಡನ್ ಕರ್ಕೊಂಡು ಲಲ್ಲಿ ಹೊಡ್ಯಾಕ ಹಾರ್ಗ್ಯಾಡಕ್ ಹೋಕ್ಕೇನ ನಾನಾ? ನೀನು ಚಮಟಾನ ಬೀಳಕ್ತಿದ್ನಿ, ನೀನ್ ಬಿಡ್ತಿದ್ದೆ ಇಲ್ಲ ನಾನು ಅಷ್ಟಕ್ಕೂ. ಹಾ, ಮತ್ತಿನ ದೊಡ್ಡ ನಾಟಕ ಮಾಡಾಕ ಟೂರ್ಗೆ ಹೋಗೋದು ಕ್ಯಾನ್ಸಲ್ ಮಾಡಿಸಿ ಆದ್ರೂ ಏನ ನನ್ನ ಸೇವಾ ಮಾಡಕ್ ಇಟ್ಕೊಂತಿದ್ದೆ ನೀನು. ನೋಡ್ರಿ ಅಲ್ರಿ ಅತ್ತಿಯಾರ, ನಿಮಗ ಇಷ್ಟು ಬೇಜಾರಾಕತಿ ಅಂದ್ರ ಅಲ್ರಿ, ನಿಮಗೆ ಇಬ್ರು ಗಂಡು ಮಕ್ಕಳ್ರಿ. ಒಂದೊಪ್ಪತ್ತಿಗೆ ನಾನು ನನ್ನ ಗಂಡ ಎಲ್ಲಾರ ಟೂರಿಗೆ ಹೋಗುದ್ರ ಬಿಡ್ರಿ, ಅಕಸ್ಮಾತ್ ಹೋದ್ರು ಹಾ ಲಕ್ಷ್ಮಿ ಹಾಕಿರ್ತಾಳ್ರಿ, ರಮೇಶ್ ಮಾವಾರ ಇರ್ತಾರ ನಿಮ್ಮನ್ನ ಜಪಾನ್ ಮಾಡಕ್. ಆದ್ರೂ ಇಬ್ರು ಮಕ್ಕಳದಾಗ ಒಬ್ರು ಹೋದ್ರು ನಿಮಗ್ ಸಮಾಧಾನ ಆಗೋದಿಲ್ಲ ಅಂದ್ರ ಪಾಪ ರೀ ಸರೋಜ್ ಅಂಟಿಯರು, ಇರೋ ಒಬ್ಬ ಮಗ ಇರೋಕ ಬೇಕ್ ಸಸಿ. ಇಂಥ ಪರಿಸ್ಥಿತಿ ಒಳಗ ಆಗ್ಲಿಲ್ಲ ಅಂದ್ರೆ ನೀ ಎಂಥ ಪರಿಸ್ಥಿತಿ ಒಳಗ ರೀ ಆಗೋದು? ಪಾಪ ಪಾಪ ಚಿಕ್ಕಮ್ಮಾರ, ಚಿಕ್ಕಮ್ಮಾರನ ನೆನಪಿನ್ಯಾಗ ಅವ್ರಿಗೆ ಬೇಜಾರಾಗೋದಿಲ್ಲ ಅಷ್ಟಕ್ಕೂ ಚಿಕ್ಕಮ್ಮಾರ್ಗೆ ನೋಡ್ರಿ ಹಂಗ ಗಳ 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 ಒಂದ ಕಣ್ಣಾಗ ಅಳಾಕತ್ತಾರ್ರಿ ಪಾಪ. ಅದಕ್ಕ ಅದಕ್ಕ ಅವ್ರನ್ನ ಕಳ್ಸೋದ ಬ್ಯಾಡ್ರಿ. ಅವ್ರ ಪಾಪ ಅವ್ರ ಅತ್ತಿಯರ್ ಕೂಡ ಇರ್ಲಿ, ಅತ್ತಿಯರ್ ಅತ್ತಿಯರ್ ಸೇವಾ ಮಾಡ್ಲಿ. ಹಂಗಲ್ವೈನಿ, ಅಂದ್ರ ಇವ್ರು ಎಷ್ಟ್ ಸಲ ಅಂತಂದ ಅಡ್ಯಾಡ್ಬೇಕು ವೈನಿ. ಇವ್ರಿಗೂ ಸಮಸ್ಯೆ ಆಕತಿ. ಅದಕ್ಕೆ ಅತ್ತಿಯರ್ ನೋಡಕ್ ಹೆಂಗ ನಮ್ಮವ್ವ ಇರ್ತಾಳಲ್ಲ, ಅವ ಎಲ್ಲ ಜಾಪಾನ್ ಮಾಡ್ತಾಳಲ್ಲ. ಅಲ್ರಿ, ಇಲ್ಲಡ್ರಿ ರಾಹುಲರ, ನಿಮ್ಮ ವಾರ ಪಾಪ ಅಷ್ಟ್ ನಡ ಮುರ್ಕೊಂಡು ಅಷ್ಟೆಲ್ಲಾ ತ್ರಾಸ ಆಗೈತಿ. ಬೆಂಗಳೂರಿಂದ ಬಂದು ಚಿಕ್ಕಮ್ಮಾರ್ನ ಇನ್ನೇನ್ ಕರ್ಕೊಂಡು ಹೋಗಾಕ್ ನಿಮ್ಗೆ ಏನ್ರ ತ್ರಾಸ ಆಕತ್ತೇನ್ರಿ?
ಹೇ, ಹಂಗೇನಿಲ್ಲ ಬಿಡ್ರಿ. ಹೌದು, ನನ್ನ ತಲೆಯಾಗಿದ್ದು ಬರಲೇ ಇಲ್ಲ. ನನಗೇನು ಸಮಸ್ಯೆ ಆಗೋದಿಲ್ಲ ರೀ. ಇಷ್ಟು ದಿವಸ ಹೋಟೆಲ್ನಾಗ ಉಂಡೇನಂತೆ, ಅವಾಗ ಆರಾಮಾಗೋ ಮಟಾನು ಹೋಟೆಲ್ನಾಗ ಉಂಟೆ ನಾನು, ಅಷ್ಟೇ ಮಾಡ್ಬಿಡು ಅಂತಳ್ರಿ.
ಹಂಗಲ್ಪ ಅದು, ಹಂಗಲ್ಲ ರಾಹುಲ. ಇಲ್ರಿ ವಾ ಬೀಗ್ರ, ಇಲ್ಲ ಕರೆ ಐತಿ ನನ್ನ ಮಗ ಹೇಳೋದು. ನನಗೆ ಭಾಳ ತ್ರಾಸ ಆಗಕತ್ತೈತಿ, ನಿಮ್ಮ ಕಡೆ ಸೇವಾ ಮಾಡಿಸ್ಕೊಳಕ ನನಗೆ ಮನಸ್ಸು ಒಪ್ಪುದಿಲ್ಲ.
ಉಣ್ಸೋದು ತಿನ್ಸೋದು ಎಲ್ಲ ಬಗೆಹರಿದಿಲ್ರಿ. ಅಡಿಗೆ ಪಡಿಗೆ ಏನ್ರ ಮಾಡಿರಿ. ಆದ್ರ ಹಿರಿಯ ಮನುಷ್ಯರು ನಿಮ್ಮ ಕಡೆ ನನಗೆ ಆಗೋದಿಲ್ರಿ. ಈ ರಾಹುಲ, ನಿನಗ ತ್ರಾಸ ಆದ್ರ ಚಿಂತಿಲ್ಲ ನನ್ನ ಮಗನ. ದೀಪಾನಿಲ್ಲೇ ಬಿಟ್ಟು ಬಿಡಪ್ಪ, ದೀಪಾನಿಲ್ಲೇ ಬಿಟ್ಟು. ಒಂದಿಟ್ಟು ನನಗೆ ಆರಾಮಾಗಿ ಒಂದಿಟ್ಟು ನಾ ಅಡ್ಡಾಡಕ್ ಬರುವಂಗಾಗೋ ಮಟ್ಟ ದೀಪ ಇಲ್ಲೇ ಇರ್ಲೇಪ್ಪ. ಹಾ, ಅದನ್ನ ನಾನು ಹೇಳಾಕತ್ತಿದ್ದೆ. ರಾಹುಲರಿಗೂ ಏನು ಸಮಸ್ಯೆ ಇಲ್ಲ ನೋಡಿ. ಪಾಪ, ಸಸಿ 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 ಅಂತ ಹಂಗ ಹಂಗಲಾಚ್ತಾರ ಅವ್ರು. ಇಂಥ ಅತ್ತಿನ ಬಿಟ್ಟು ಹೋಗಾಕರ ಹೆಂಗ ಮನಸ್ಸು ಬರ್ತೈತ್ರಿ ಚಿಕ್ಕಮ್ಮಾರ ನಿಮ್ಗ? ಬ್ಯಾಡ್ರಿ, ಅದೇ ಸೊಟ್ಟ ಮಾರಿ ಬೆಂಗಳೂರು ಏನ್ ಕಾಣಂತ ಬೆಂಗಳೂರು ಅನ್ರಿ ಅದು. ಹೋಗಾಕ್ ಬರ್ತೈತ್ ಬಿಡ್ರಿ, ಏನ್ ದೊಡ್ಡಗಾದ. ನಿಮ್ಮ ಅತ್ತಿಯರಿಗೆ ಆರಾಮಾಗಿಂದ ಪಾಪ ನಿಮಗೂ ಅವ್ರನ್ನ ಕರ್ಕೊಂಡ ಬೆಂಗಳೂರಿಗೆ ಕಾಲಿಡ್ಬೇಕು ಅನ್ನೋದು ಆಸೆ ಐತಿ. ಆ ಆಸೆನ ಯಾಕೆ ನಿರಾಶೆ ಮಾಡ್ಕೊಂತೀರಿ? ಅತ್ತಿಯರ್, ನಿಮ್ಮ ಅತ್ತಿಯರ್ ಓಟು ಜಪಾನ್ ಆಗಿ ಅಡ್ಡಾಡಿ ಎಲ್ಲ ಆರಾಮಾಗೋ ಮಟ್ಟ ಅಂದ್ರೆ ನೀವು ಇಲ್ಲೇ ಉಳಿರಿ. ರಾಹುಲ್ ಅನ್ನಾರ ಶನಿವಾರ ಐತಾರ ಬಂದ್ ಹೊಕ್ಕಾರ. ಏನ್ ಅವ್ರಿಗೇನ್ ಇಂಜಿನಿಯರ್ಗೆ ಶನಿವಾರನು ಸುಟ್ಟಿ ಇರ್ತೈತಿ, ಆತಾರ ಸುಟ್ಟಿ ಇರ್ತೈತಿ. ಶುಕ್ರವಾರ ಹತ್ತಿದ್ರ ಅಂದ್ರ ಶನಿವಾರ ಮುಂಜಾನೆ ಬರ್ತಾರ, ಶನಿವಾರ ಒಂದ್ ಇರ್ತಾರ, ಆತಾರ ಒಂದ್ ಇರ್ತಾರ, ಆತಾರ ರಾತ್ರಿ ಹತ್ತಿ ಸೋಮವಾರ ಹೊಕ್ಕಾರ ಬೆಂಗಳೂರಿಗೆ. ಏನ್ ಕಾಣ್ಲಾರ್ದ ಬೆಂಗಳೂರು ಅಲ್ಲದು. ಮೊದಲು ಅತ್ತಿನ ಜಪಾನ್ ಮಾಡ್ಕೊರಿ. ವಾ, ಸಿಗ್ತಾಳನ್ರಿ? ಹಾ, ಸಿಗ್ತಾಳ ನಿಮ್ಮ ಅತ್ತಿ ಹೇಳಿ ನಿಮಗ. ದೀಪ ಯವ್ವ, ಇರ್ತಿ ಹೋದಲ್ಲ, ಇರ್ತಿ ಹೋದಲ್ಲ, ನನ್ನ ಜಪಾನ್ ಮಾಡ್ಕೊಂತಿ ಹೋದಲ್ವ, ನನ್ನ ಆರಾಮ್ ಮಾಡ್ಕೊಂತಿ ಹೋದಲ್ಲ. ನನಗ ನೀ ಬೇಕು. ನೀ ಇದ್ರ ನನಗೆ ಮತ್ತೆ ಎಟ್ಟ ನೀ ಬಲ ಬಂದಂಗ ಆಕತಿ. ಅದ್ರದ್ದು ಕಾಲ್ ಮುರ್ದತ್ ನಿಮ್ಮ ಅಂಟಿದು ಪಾಪ. ಇರ್ತಿ ಹೋದಲ್ಲ ನನ್ನ ಮಗಳ. ಅದ್ರ ಅತ್ತಿಯಾರ, ಹ್ಞೂನ್ರಿ, ಇರ್ತೇನ್ರಿ. 5 ಗಂಟೆ ಹೇಳಿದ್ರ ಮಾರಳವಾಗ್ಲಿ ಇದು ಕಾಲಿಟ್ಟದ್ಯ ಮತ್ತೇನಿದ್ರ ಇದು ನಡ ಮುರ್ಕೋಬಾರ್ದಾಗಿತ್ತ. ಇದ್ರ ಮಾರಳವಾಗ್ಲಿ ಇದು ಹಾ ಅಂತಂದ ಹಂಗ ಹಾಟಿಗಿಟ್ಟರಾಗಿ ಮ್ಯಾಗರ ಹೋಗ್ಬಾರ್ದಾಗಿತ್ತ. ಇದ್ರ ಮಾರಳವಾಗ್ಲಿ ಇದು, ಇದ್ರ ಮಾರಿಗೆ ಮಣ್ಣು ಎಳಿಲಿ ಇದಕ್ಕ. ಯವ್ವ, ಇದು ಏನು ಗಂಟು ಬಿತ್ತ ಯವ್ವ? ನಾನು ಇರು ಒಂದು ಮಗಳನ್ನ ಚಂದಾಗಿ ಬಾಳೆ ಮಾಡಕ್ಕೆ ಹಚ್ಚೋಲ್ದಿದೆ. ಇದ್ರ ಮಾರಳವಾಗ್ಲಿ, ಇದ್ರಕ್ಕಿಂತ ಇದು ನನ್ನ ಹಿಂದೆ ನಿಂತ ಇದು ಗೂಗಿ ಗೌ ಬೌಗ. ಈ ಬೌಗ ಊರಿಗೆ ಹೋಗುವಲ್ದ ನನ್ನ ಮಗಳನ್ನ ಇಲ್ಲಿ ಇರಾಕ. ಅಯ್ಯವ್ವ, ಇನ್ನೀಗ ಆರಾಮಾಗೋದು ಯಾವಾಗ? ಈಕಿನೇ ನನ್ನ ಮಗಳು ಬೆಂಗಳೂರಿಗೆ ಕಾಣೋದು ಯಾವಾಗ? ಎಲ್ಲ ಕೂಡ ಹೊಲಿಗೆ ರಕ್ತವ. ಇನ್ನು ನಾಳೆಲಿಂದ ಈ ಬಾವುಗಾದ ಸೇವಾ ಮಾಡ್ಬೇಕು, ನನ್ನ ಮಗಳು ಸೇವಾ ಮಾಡ್ಬೇಕು. ಈ ಬಾಡೆ ನೋಡು, ಹ್ಞೂನ್ರಿ ಇಲ್ರಿ ಅಂತಂದ ನನ್ನ ಮಗಳನ್ನ ಗಾರಿ ಕೆಡಿವಿ ಬೆಂಗಳೂರಿಗೆ ಬೆಂಗಳೂರಿಗೆ ಹಾಕತ್ ನೀವು ಮುಲ್ಲ. ಯಪ್ಪ, ನೀವು ಹೋಗಪ್ಪ ಬೆಂಗಳೂರಿಗೆ, ನಿನಗೆ ಹೊತ್ತಾಕತಿ ಟ್ರೈನ್ ಇದನ್ನ ಕತ್ತಿ ಏನು ಹೇಳಕತ್ತೆ ನಾನು. ಹುಷಾರಿರಾವಲ್ಲ, ವಾರಕ್ಕೊಂಬಾರಪ್ಪ, ಏನು ಹೇಳತ್ತನ?
ಹ್ಞೂ ಬೇವ, ನೀ ಆರಾಮಿರು. ದೀಪ ಇರ್ತಾಳಲ್ಲ, ಆಕೆಲ್ಲ ನಿನ್ ಸೇವೆ ಮಾಡ್ತಾಳ. ನೀ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ದೀಪಾ ನಿನಗೆ ಸೇವೆ ಮಾಡೋದಕ್ಕೆ ನಿನಗೆ ಅಲ್ಲಿ ಬೇ 6 ತಿಂಗಳಲ್ಲ, 2 ತಿಂಗಳ ಕೈ ಎದ್ ಕುಂದಿರ್ತೀನಿ ಬೇಕಾದ್ರೆ ನೋಡು ಅಂತಂತ.
ಹ್ಞೂನ್ಪ, ಅಷ್ಟಾದ್ರೆ ಸಾಕು, ಅಷ್ಟಾದ್ರೆ ಸಾಕು. ತಾನೊಂದು ಬಗದ್ರ ದೈವ ಇನ್ನೊಂದು ಬಗಿತಂತ ದಿಮಾಕ್ ಮಾಡಿ ಪಾಪಕಿ ನಡ ಮುರಿದು ಆಕಿನ ಇಲ್ಲಿ ಮೂಲ್ ಗುಂಪು ಮಾಡಿ ಈಕಿ ಬೆಂಗಳೂರಿಗೆ ಹಾರಾಕತ್ತಿದ್ದಿಲ್ಲ ಹಕ್ಕಿ ಹೊರ.
ಹಾರೀಗ ಹಾರ್ ಹಕ್ಕಿ ಕಾಲ್ ಮುರಿದು ಏನ ಈಗ ನಿಮ್ಮ ಅತ್ತಿ ನಡ ಮುರಿದಿಯಲ್ಲ, ಆ ನಡ ನೀನ ಸರಿ ಮಾಡ್ಬೇಕು. ನಾಳಿಲಿಂದ ಹತ್ತಂತ ತಿಳ್ಕೊ ನಿನಗ ಬೆಂಕಿ. ಇನ್ನೂ ಒಂದಿಟ್ಟು ನಿಮ್ಮ ಅತ್ತಿ ಪಾಪದಕ್ಕೆ ಅದು ಇದು ಕೈಯಾಗ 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 ಮಾಡಿ ಕೊಡ್ತಿದ್ಲ. ಆಕಿನೂ ಸತ್ಯಕ್ಕ ಸಗಣಿ ತಿನ್ಸಾಕ್ ಹಚ್ಚಿ ಪಾಪ ನಡ ಮುರ್ಸಿಟ್ಟಿ. ನಾಳೆಲಿಂದ ನಿಂದ ಐತಿ ಮನ್ಯಾನ ಕೆಲಸ, ಅತ್ತಿ ಸೇವಾ, ಈಕಿನ ಎಬ್ಸುದು, ಜಳಕ ಮಾಡಿಸುದು, ಉಳಿಸುದು, ತಿನ್ನಿಸುದು ಐತೆ ಚಿಕ್ಕಮ್ಮ ನಿನಗೈತೆ ಅವ್ವ. ಅನುಭವಿಸ ಅನುಭವಿಸ. ಬಾರ ಆಡಿ ಬಿಟ್ಟಿ ನೀ ಹೊರಗೆ ಬಾ, ನಿನಗ ಮಾಡ್ತಾನೆ ನಿನಗ ಪಗಾರ ಅಲ್ಲಿ ನಿನಗ, ಪಗಾರ ಅಲ್ಲಿ ನಿನಗ. ಮತ್ತಿನ ನಾಯಿ ಸಗಣಿನೂ ಸಿಗ್ಗೊಡ್ದಲ್ ನಿನಗ. ಏನು ವಿಚಾರ ಮಾಡ್ಬೇಡ್ರಿ ಅಂತೀರ ನೀವು. ನಿಮ್ಮ ಸೇವಾ ಇಲ್ಲ ನೋಡ್ರಿ, ನಿಮ್ಮ ಸೇವಾ ಕಣ್ಣಿಗೆ ಹೊತ್ಕೊಂಡ್ ಮಾಡ್ತಾರ್ರಿ ನಮ್ಮ ಚಿಕ್ಕಮ್ಮಾರಿಗೆ ನೋಡ್ರಿ. ಆರಾಮಿಲ್ಲಾರ್ದವ್ರು ಅವ್ರದ್ದು ಇವ್ರದ್ದು ಸೇವಾ ಅಂದ್ರೆ ಭಾಳ ಪಿರುತ್ರಿ ಅವ್ರಿಗೆ. ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ನೀವು ಆರಾಮ ಆಗು ಮಟಾನು ಚಿಕ್ಕಮ್ಮಾರ ಎಲ್ಲಿ ಹೋಗೋದಿಲ್ಲ. <laughs> ಹೌದಲ್ರಿ ಚಿಕ್ಕಮ್ಮಾರ? <laughs> ಮತ್ತಿನ ಹೌದು ಐನಿ, ನಾ ಎಲ್ಲಿ ಹೋಗುದಿಲ್ಲ. ನಾ ಎಲ್ಲಿರ ಹೋಗಾಕ ನೀ ಬಿಡ್ಬೇಕಲ್ಲ ನಾನು. ಮತ್ತಿನ ನಾ ಹೋಗಿ ಜ್ಯೂಸ್ ಮಾಡ್ಕೊಂಡ್ ಬರ್ತೇನಂತ. ಹೋರಿ ಹೋರಿ, ಮೊದಲು ನಾನೇ ಹೇಳ್ಬೇಕಂತ ಮಾಡಿದ್ದೆ, ದೇವ್ರ ನಿಮಗ ಒಳ್ಳೆ ಬುದ್ಧಿ ಕೊಟ್ಟಾನ. ಹೋರಿ ಹೋರಿ, ಜ್ಯೂಸ್ ಮಾಡಿಸ್ಕೊಂಬರ್ರಿ. ಯಾರಿಗಾರ ನಾವು ಕೆಟ್ಟದ್ ಮಾಡಾಕ್ ಹೋದ್ರ ಅವ್ರಕ್ಕಿಂತ ಮುಂಚೆ ನಮಗ ನಮಗ ಕೆಟ್ಟದ್ದಾಕತ್ತ ನಾಕಿದು ಬೋ ಚಂದ ಉದಾಹರಣೆ ಆತ್ ನೋಡ್ರಿ. ಇಬ್ರು ಕೂಡಿ ತಾಯಿ ಮಗಳ ನಡ ಮುರ್ದಾರ. ಈ ನಡ ಸೀದಾ ಆಗು ಮಟಾನು ನಿಮ್ದ ಓಟು ಪಾರಿ ಕತ್ತು.